ಇವಾಗ ಓರಿಗಳನ್ನೆಲ್ಲ ಗಾಡಿ ಕೆಕ್ಸಿದ್ದೀರಿ. ಈ ಗಾಡಿನಲ್ಲಿ ಮೂರು ಜೋಡಿ ಐತೆ, ಈ ಗಾಡಿನಲ್ಲಿ ನಾಲ್ಕು ಜೋಡಿ ಐತೆ. ಇಲ್ಲಿ ನಮ್ಮ ರಾಮ ಲಕ್ಷ್ಮಣ ಇವು ಆ ಪ್ರೋಗ್ರಾಮ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಪ್ರೋಗ್ರಾಮ್ಗೆ ಹೋಗ್ಬೇಕು ಇವು. ಯಾವ ಪ್ರೋಗ್ರಾಮ್ ಅಪ್ಪ ಅದು? ಯಾವ ಊರದು? ಅದಾದ್ಮೇಲೆ ಇವತ್ತದು. ಅದಾದ್ಮೇಲೆ ಮತ್ತೆ ಸಪ್ಲಮ್ಮ ಊರಬ್ಬ ಕೃಷ್ಣಯ್ಯನ ಪಾಳ್ಯಕ್ಕೆ ಹೋಗ್ತಾವೆ ಇವು. ಅಲ್ಲಿ ಮುಗಿಸ್ಕೊಂಡು ಏನಾಗ್ರ ಮುಗಿಸ್ಕೊಂಡು ಕೃಷ್ಣಯ್ಯನ ಪಾಳ್ಯಕ್ಕೆ ಈ ಓರಿಗಳು ಹೋಗ್ತವೆ. ಟೋಟಲ್ ಒಂಬತ್ತು ಜೊತೆ ಓರಿ, ಇನ್ನೊಂದ್ ಜೊತೆ ಅಲ್ಲಿಗೆ ಬರ್ತಾ ಇದ್ದಾವೆ ಬನ್ನೇರ್ಘಟ್ಟದವು. ಇವಾಗ ಗಾಡಿಗಳೆಲ್ಲ ಮೂವ್ ಆಗ್ತವೆ ನೋಡ್ರಿ. ಎತ್ತಪ್ಪ, ಇದೋಗ್ಲಿ ಮುಂದೆ. ಅದಕ್ಕೆ ಮುಂದೆ ಹಾಕಿ ಎತ್ತು. ಗಾಡಿ ಮುಂದಕ್ಕೆ ಹೋದಾಗ ಮುಂದಕ್ಕೆ ಹೋಗ್ತಾವೆ ಎತ್ತು. ಬಿಚ್ಚು. ಹಾ, ఇప్పుడు పోటీ పేర్ಕೊಂಡು ఉంటాను. ಅದು ಅಷ್ಟೇ ಅಣ್ಣ, ಅದಕ್ಕೆ ಮುಂದಕ್ಕೆ ಕೊಡು. ಅಣ್ಣ, ಉನ್ವೇತ್ ಇರ್ತಂಗ.